ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕೆ ಕಿದಾವಿಧಿ, ಜಗಕ್ಕೆ ಕಿದಾವಿಧಿ.
ನಾವು ಸ್ವಾಮಿಗಳಾಗಬೇಕು ಅನ್ನುವಂಥ ಭಾವನೆ ಇರಲಿಲ್ಲ.
ಈ ಫೇಲ್ ಆಗೋದಕ್ಕೆ ಕಾರಣ ಏನು ಅಂತ ಯೋಚಿಸಿದ್ರೆ ನೀವು ಆವಾಗ?
ಫೇಲ್ ಆಗಲಿಕ್ಕೆ ಮುಖ್ಯವಾದ ಕಾರಣ ಇಂಗ್ಲೀಷು.
ಈ ಕಾಲೇಜು ದಿನಗಳ ಒಂದು ನೆನಪನ್ನ ಹಿಂದಕ್ಕೆ ಓಡಿಸಿದಾಗ,
ಬದುಕಿಗೆ ಲೌಕಿಕವೂ ಬೇಕು, ಆಧ್ಯಾತ್ಮಿಕವೂ ಬೇಕು ಅನ್ನುವಂಥ ಭಾವನೆಯನ್ನ ತತ್ವಶಾಸ್ತ್ರ ಕೂಡ ನಮಗೆ ಕಲಿಸ್ತದೆ.
ನಮ್ಮ ಸಮಾಜದಲ್ಲಿ ಇವತ್ತು ನಿಮಗೆ ಕನ್ನಡ ನಾಡಿನಲ್ಲಿ ನಿಮಗೆ ಬಂಡಾಯ ಮನೋಧರ್ಮದ ಸ್ವಾಮೀಜಿ ಅಂತ ಒಂದು ಹೆಸರಿದೆ,
ಬಹುಶಃ ಬಡತನವೂ ಕೂಡ ನಮಗೆ ಬಂಡಾಯಕ್ಕೆ ಕಾರಣ ಆಗಿರ್ಬೋದು ಅಂತ ಅನ್ಸುತ್ತೆ.
ಒಂದು ಕಾರಣ ಆಗಿರ್ಬೋದು. ಸನ್ಯಾಸತ್ವ ಅನ್ನೋದು ನಿಸರ್ಗ ಸಹಜ ಅಲ್ಲ ಅನ್ನುವಂಥ ಒಂದು ವಾದ ಇದೆ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿ.
ಸಹಜವಾಗಿಯೇ ಎಲ್ಲ ಯುವಕರಿಗಿರುವಂಥ ಬೈಕ್ಗಳು ನಮಗೂ ಕೂಡ ಇದ್ದಾವೆ. ನಮ್ಮ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಮಗೆ ಪುನರ್ಜನ್ಮವನ್ನು ಕೊಟ್ಟಂಥವ್ರು.
Trivarna News ನ ಇಂಟರ್ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಅತಿಥಿಯಾಗಿ ಬಂದಿದ್ದಾರೆ ಪಂಡಿತಾಚಾರ್ಯ ಶಿವಾರಾಧ್ಯ ಸ್ವಾಮೀಜಿಗಳು. ನಮ್ಮ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳವರು. ಅವರ ಮಠದ ಸನ್ನಿಧಾನದಲ್ಲಿ ನಾವು ತರಳಬಾಳು ಮಠದಲ್ಲಿ ಇದ್ದೇವೆ. ಅವರ ಜೊತೆಗೆ ನಾವು ಇವತ್ತು ಅವರಿಗೊಂದು ಬಹಳ ಮುಖ್ಯವಾದಂತಹ ಪ್ರಶಸ್ತಿ ಕೂಡ ಇವತ್ತು ಸರ್ಕಾರದಿಂದ ಬಂದಿದೆ. ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಅವರನ್ನ ಈ ಇಂಟರ್ವ್ಯೂ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ನಮಸ್ಕಾರ ಗುರುಗಳೇ.
ಹೌದು.
ನಲವತ್ತ ಏಳು ವರ್ಷಗಳು ತಾವು ಪೀಠಾಧಿಪತಿಯಾಗಿ, ಪೀಠಾಧಿಪತಿ ಅಂತ ಹೇಳೋದು ಶಬ್ದ ಕೂಡ ನಿಮಗೆ ಅದು ನಿಮಗೆ ಇಷ್ಟವಾಗುವುದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ನನಗೆ ಈ ಪೀಠವನ್ನ ತಾವು ಆ ಜವಾಬ್ದಾರಿಯನ್ನು ವಹಿಸಿಕೊಂಡು ನಲವತ್ತೇಳು ವರ್ಷಗಳಾದವು. ಬಹಳ ಸುದೀರ್ಘ ಪಯಣ. ತಮ್ಮ ಈಗ ಎಪ್ಪತ್ತ ನಾಲ್ಕನೇ ವಸಂತದಲ್ಲಿದ್ದೀರಿ ತಾವು. ಇನ್ನೇನು ಮೂರು ವರ್ಷ ಆದ್ರೆ ಐವತ್ತನೇ ವರ್ಷ ತಾವು ಈ ಪೀಠದ ಜವಾಬ್ದಾರಿಯನ್ನು ವಹಿಸಿಕೊಂಡು ಒಮ್ಮೆ ಹಿಂತಿರುಗಿ ನೋಡಿದಾಗ ಏನ್ ಅನಿಸ್ತದೆ ಗುರುಗಳೇ?
ಹಿಂತಿರುಗಿ ನೋಡಿದಾಗ ಸುಖ ದುಃಖ ನೋವು ನಲಿವು ಇವೆಲ್ಲವೂ ಕೂಡ ಅವು ಕಂಡು ಬರ್ತಾ ಇದ್ದಾವೆ. ಯಾಕೆ ಇದನ್ನು ಸುಖ ದುಃಖ ನೋವು ನಲಿವು ಅಂತ ಹೇಳ್ತೇವೆ ಅಂದರೆ, ಮೊದಲನೇದು ನಾವು ಸ್ವಾಮಿಗಳಾಗಬೇಕು ಅನ್ನುವಂಥ ಭಾವನೆ ಇರಲಿಲ್ಲ. ಒಬ್ಬ ಸಾಮಾನ್ಯ ನೌಕರನಾಗಿ ಜೀವನವನ್ನು ನಿರ್ವಹಿಸಬೇಕು ಅನ್ನುವಂಥ ಅಭಿಲಾಷೆ ಇಟ್ಕೊಂಡಂಥವ್ರು. ಆದರೆ ನಮ್ಮ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಮಗೆ ಪುನರ್ಜನ್ಮವನ್ನು ಕೊಟ್ಟಂಥವ್ರು.
ನಾವು ಓದ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಶ್ರೀಮಠದಿಂದ ನಮ್ಮನ್ನು ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟು ಓದಿಸಿದಂಥವ್ರು.
ಅಂದ್ರೆ ನಿಮ್ಮ ತಂದೆಯವರು ಎಸ್ ಎಸ್ ಎಲ್ ಸಿ ಆದ ನಂತರ ನಿಮ್ಮನ್ನ ಗುರುಗಳ ಹತ್ರ ಕರ್ಕೊಂಡ್ ಬಂದಿದ್ದು ಅಂತ ಕೇಳಿದ್ದೆ ನಾನು.
ಹೌದು, ನಾವು ಎಸ್ ಎಲ್ ಸಿ ಫೇಲಾಗಿತ್ತು. ಮುಂದೆ ಓದಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ ಮನೆಯಲ್ಲಿತ್ತು. ಹಾಗಾಗಿ ಯಾವುದಾದ್ರೂ ಒಂದು ಉದ್ಯೋಗ ಸಿಕ್ಕರೆ ಸಾಕು. ಅದರಲ್ಲೂ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಜವಾನರು, ಅಟೆಂಡ್ರು, ಕ್ಲಾರ್ಕು ಇವೆಲ್ಲ ಇದ್ದು ನಮಗೊಂದು ಜವಾನ್ ಕೆಲಸ ಸಿಕ್ಕರು ಸಾಕು ಅನ್ನೋ ಕಾರಣದಿಂದ ನಮ್ಮ ಪೂರ್ವಾಶ್ರಮದ ತಂದೆಯವರು ಒಂದು ಪತ್ರ ಕೊಟ್ಟು ಸಿರಿಗೆರೆಗೆ ಕಳಿಸಿದ್ರು. ನಾವು ಸಿರಿಗೆರೆಗೆ ಬಂದು ಗುರುಗಳನ್ನ ಕಂಡು ಆ ಪತ್ರವನ್ನು ತೋರಿಸಿದಾಗ ಅವರು ಆಫೀಸ್ನಲ್ಲಿ ಕೆಲಸ ಮಾಡ್ಕೊಂಡಿರಪ್ಪ ಅಂತ ಹೇಳಿದರು. ನಮ್ಮ ಆಡಳಿತ ಕಚೇರಿ, ವಿದ್ಯಾಸಂಸ್ಥೆ ಆಡಳಿತ ಕಚೇರಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ನಮ್ಮ ಎಸ್ ಎಲ್ ಸಿ ಕೂಡ ಪಾಸಾಗಿತ್ತು. ಜೂನ್ ಬಂದ ತಕ್ಷಣ ಗುರುಗಳು ನೀನು ಕಾಲೇಜಿಗೆ ಸೇರಪ್ಪ ಅಂತಂದರು. ಪಿ ಯು ಸಿಗೆ ಸೇರಬೇಕು ಅನ್ನುವಂಥ ಅಭಿಲಾಷೆ ಇದ್ದರೂ ಕೂಡ ಆರ್ಥಿಕ ತೊಂದರೆಯಿಂದಾಗಿ ಗುರುಗಳಿಗೆ ಹೇಳಿದ್ವಿ, ಇಲ್ಲ ನಮ್ಮ ಮನೇಲಿ ಓದ್ಸೋಕ್ಕಾಗಲ್ಲ. ಅಲ್ಲಪ್ಪ, ನಿಮ್ಮ ಮನೆಯವ್ರು ಯಾಕೆ ಓದಿಸ್ಬೇಕು, ನಾವೇ ಓದಿಸ್ತೇವಲ್ಲ, ಸೇರು. ಅವರು ನಮಗೆ ಪುಸ್ತಕ, ಬಟ್ಟೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿ ಪಿ ಯು ಸಿಗೆ ಸಿರಿಗೆರೆಯಲ್ಲೇ ಸೇರಿದ್ವಿ.
ಹ್ಮ್
ವಿಷಾದದ ಸಂಗತಿ ಅಂತಂದರೆ ಪಿ ಯು ಸಿ ಫೇಲ್ ಆಯಿತು. ಒಂದು ವರ್ಷದ ಪಿ ಯು ಸಿ ಆವಾಗಿದ್ದಿದ್ದು, ಒಂದೇ ವರ್ಷದ P U C fail ಆಯಿತು.
ಹಾ, ಒಂದೇ ವರ್ಷ ಇದ್ದಿದ್ದು ಅವಾಗ course. hmm
ಗುರುಗಳಿಗೆ ಮುಖ ತೋರಿಸೋದು ಹೇಗೆ ಅಂತ ಹೇಳಿ ಸ್ವಲ್ಪ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ವಿ. ಗುರುಗಳು ಇದು ಗೊತ್ತಾಗಿ ನಮ್ಮನ್ನು ಕರೆಸಿ ನಮ್ಮ ಪೇಲವಾದಂಥ ಮುಖವನ್ನು ನೋಡಿ, ಅಯ್ಯೋ ದಡ್ಡ, ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ ಮಾಡ್ತೀಯಲ್ಲೋ, ಎಲ್ಲರೂ ಪಾಸಾದ್ರೆ ಫೇಲ್ ಆಗೋರು ಯಾರು? ಫೇಲ್ ಆಗೋದೇ ಪಾಸ್ ಆಗ್ಲಿಕ್ಕಪ್ಪ, ಮತ್ತೆ ಕಟ್ಟು ಓದು, ಅನುಭವ ಬರುತ್ತೆ. ಬಹುಶಃ ಒಬ್ಬ ತಾಯಿಯ ಹೃದಯ ಅವ್ರದ್ದು. ಯಾವ ತಂದೆ ತಾಯಿಗಳು ಈ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರು ಇಂಥ ಮಾತುಗಳ ಮೂಲಕ ನಮಗೆ ಪ್ರೇರಣೆಯನ್ನು, ಪ್ರೋತ್ಸಾಹವನ್ನು ನೀಡಿದರು. ಮತ್ತೆ ನಾವು ಕಟ್ಟಿದ್ವಿ, ಪಾಸಾದ್ವಿ. ಅಲ್ಲೇ ಸಿರಿಗೆರೆಯಲ್ಲೇ ಡಿಗ್ರಿ ಕಾಲೇಜಿತ್ತು, ಬಿ ಎ ಸೇರಿದ್ವಿ. ಪ್ರಥಮ ಬಿ ಎದಲ್ಲೂ ಮತ್ತೆ ಫೇಲ್ ಆಯಿತು.
ಫಸ್ಟ್
ಆವಾಗ ಫೇಲ್ ಆದರೂ ಕೂಡ ಮುಂದೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ಮತ್ತು ಕಟ್ಕೆ ಕಟ್ಕೊಂಡು ಹೌದು ಹಾಗಿತ್ತು.
ಆಮೇಲೆ ನೀವು ಆ ಪರೀಕ್ಷೆನ ಕಟ್ಟಬೇಕಾಗಿತ್ತು, ಕ್ಯಾರಿಡ್ ಫಾರ್ವರ್ಡ್ ಅಂತ ಒಂದು ಸಿಸ್ಟಮ್ ಇತ್ತು.
ಮತ್ತು ಎರಡನೇ ವರ್ಷದ ಬಿ ಎದಲ್ಲೂ ಕೂಡ ಫೇಲ್ ಆದ್ವಿ. ಹೀಗೆ ನೋಡಿದರೆ ಒಂದು ಫೇಲ್ ಆಗೋದ್ರಲ್ಲಿ ನಮ್ದೊಂದು ದೊಡ್ಡ ದಾಖಲೆನೇ.
ಆದರೆ ಎಂದೂ ನಾವು ಫೇಲ್ ಆದ್ವಿ ಅಂತ ಹೇಳಿ ಗುರುಗಳಾಗಲಿ ಬೇಸರ ಆಗಲಿಲ್ಲ, ಅಥವಾ ನಮ್ಮ ಶಿಕ್ಷಕರು ನೀನು ಫೇಲ್ ಆದೀಯಾ ಓದಕ್ಕೆ ನಾಲಾಯಕ್ ಅಂತ ಹೇಳಲಿಲ್ಲ. ಅವರು ಪ್ರೋತ್ಸಾಹ ತುಂಬ್ತಾನೇ ಇದ್ದರು.
ಈ ಫೇಲ್ ಆಗೋದಕ್ಕೆ ಕಾರಣ ಏನು ಅಂತ ಯೋಚಿಸಿದ್ರೆ ನೀವು ಆವಾಗ?
ಫೇಲ್ ಆಗಲಿಕ್ಕೆ ಮುಖ್ಯವಾದ ಕಾರಣ ಇಂಗ್ಲೀಷು. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಮೊದಲಿನಿಂದಲೂ ಓದಿದಂಥವ್ರು.
ಹಾ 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 ಹಾ
ಇಂಗ್ಲೀಷ್ ಅಂದ್ರೆ ನಮಗೊಂದು ರೀತಿ ಕಬ್ಬಿಣದ ಕಡಲೆ.
ಕಬ್ಬಿಣದ ಕಡಲೆ. ಹ್ಮ್
ಅದು ತೀರಾ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು.
ಬಂದವರು.
ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ಇಂಗ್ಲೀಷನ್ನು ಯಾರೂ ಕಲಿಸೋದೇ ಇಲ್ಲ. ಇಲ್ಲಿ ಬಂದ ಮೇಲೆ ಆ ಇಂಗ್ಲೀಷು ಕಬ್ಬಿಣದ ಕಡಲೆ ಸಹಜನೇ ಆಯಿತು.
ಡಿಗ್ರಿನಲ್ಲಿ ಸಹಜವಾಗಿ ಇಂಗ್ಲಿಷ್ ಮೀಡಿಯಂನಲ್ಲಿ ಪಾಠ ಬೇರೆ ಮಾಡ್ತಾ ಇದ್ರು, ಮಾಡ ಮಾಡ್ತಾ ಇದ್ರು.
ಹಾಂ, ನಮಗೆ ಕನ್ನಡ ಮೀಡಿಯಮ್ನಲ್ಲೇ ಪಾಠ ಮಾಡ್ತಾಯಿದ್ರು. ಆದರೆ ಇಂಗ್ಲೀಷ್ ಒಂದು ಸಬ್ಜೆಕ್ಟ್ ಇರ್ತಿತ್ತು.
ಹೌದು. ಹಾ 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 ಓ, ಇಂಗ್ಲಿಷ್ನಲ್ಲಿ.
ಆ ಸಬ್ಜೆಕ್ಟ್ನಲ್ಲಿ ನಾವು ಫೇಲ್ ಆಗಿದ್ದು ಇಂಗ್ಲೀಷ್ನಲ್ಲಿ.
ಹ್ಮ್.
ಆದರೆ ಅಂತಿಮ ಬಿ ಎದಲ್ಲಿ ಆಶ್ಚರ್ಯ ಅಂತಂದರೆ ಮೈಸೂರು ವಿಶ್ವವಿದ್ಯಾಲಯಕ್ಕೆ ತತ್ವಶಾಸ್ತ್ರದಲ್ಲಿ ನಾವೇ ಪ್ರಥಮ ರ್ಯಾಂಕನ್ನು ಪಡೀಲಿಕ್ಕೆ ಅವಕಾಶ.
ಅದು ಬಿ ಎನಾ? ಅದು ಬಿ ಎ ತತ್ವಶಾಸ್ತ್ರ ಅದು.
B A B A ಬಿ ಎದಲ್ಲಿ ತತ್ವಶಾಸ್ತ್ರ ಇತ್ತು.
ಹಾ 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 ಬಿ ಎ ಫಿಲಾಸಫಿನಲ್ಲಿ. ಹೌದು.
ಅಲ್ಲಿ ಎರಡು ಸಬ್ಜೆಕ್ಟ್ ಇದ್ದು ನಮಗೆ, ಒಂದು ಕನ್ನಡ, ಇನ್ನೊಂದು ಫಿಲಾಸಫಿ.
ಹ್ಮ್
ಎರಡು ಮೇಜರು, ಒಂದು ಮೈನರ್ ಇರುತ್ತೆ.
ಹ್ಮ್ ಹ್ಮ್ ಹಾ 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 ಮೈನರ್.
ಎರಡು ಮೇಜರು ಒಂದು ಮೈನರ್ ಅಂತ.
ಹ್ಮ್
ಇವೆರಡನ್ನು ನಾವು ಮೇಜರಾಗಿ ತಗೊಂಡಿದ್ವಿ.
ಹ್ಮ್
ಅದರಲ್ಲಿ ತತ್ವಶಾಸ್ತ್ರದಲ್ಲಿ ನಾವು ಮ ವಿಶ್ವವಿದ್ಯಾಲಯಕ್ಕೆ ಮೊದಲನೇ ರ್ಯಾಂಕನ್ನು ಪಡ್ಕೊಂಡ್ವಿ.
ಮೊದಲನೇ ರ್ಯಾಂಕ್.
ಅಂದರೆ
ಸೊ ಲೆಕ್ಚರ್ ಆಗೋದಕ್ಕೆ ದಾರಿ ಸುಗಮ ಆಯಿತು ಅಂತ ಹೇಳಿ ಅವಾಗ ಏನಾದ್ರು ಯೋಚನೆ ಬಂತ ನಿಮ್ ತಲೆನಲ್ಲಿ?
ಖಂಡಿತ ಖಂಡಿತ ಒಂದು ಒಳ್ಳೆಯ ಉದ್ಯೋಗ ಪಡೀಲಿಕ್ಕೆ ಅವಕಾಶ ಆಗುತ್ತೆ ಅಂತ. ಮತ್ತೆ ಗುರುಗಳು ಎಮ್ ಎ ಸೇರಪ್ಪ ಅಂತಂದರು. ಮೈಸೂರಿನಲ್ಲಿ ತತ್ವಶಾಸ್ತ್ರ ಎಮ್ ಎ ಸೇರಿದ್ವಿ. ಅಲ್ಲಿಗೆ ಹೋದ್ಮೇಲೆ ನಮಗೆ ಶಿಕ್ಷಣ ಎಷ್ಟು ಕಷ್ಟ ಅಂತ ಗೊತ್ತಾಯಿತು. ಯಾಕೆ ಅಂತಂದ್ರೆ ಇಲ್ಲೆಲ್ಲ ಕನ್ನಡ ಓದ್ತಾ ಇದ್ವಿ, ಅಲ್ಲೆಲ್ಲ ಪಾಠ ಮಾಡೋದು ಇಂಗ್ಲೀಷ್ನಲ್ಲಿ,
ಹ್ಮ್ ಇಂಗ್ಲಿಷ್ನಲ್ಲೇ. ಹ್ಮ್
ನಮಗೇನೂ ಅರ್ಥನೇ ಆಗ್ತಾ ಇರಲಿಲ್ಲ. ಆದರೆ ನಮ್ಮ ಎ ಎಲ್ ಶಿವರುದ್ರಪ್ಪನವರು ಅಂತ ಒಬ್ಬ ಉಪನ್ಯಾಸಕರಿದ್ದರು. ಅವರು, ನೀನೇನು ಯೋಚನೆ ಮಾಡೋದು ಬೇಕಿಲ್ಲ ಕಣಪ್ಪ, ಲೈಬ್ರರಿಯಲ್ಲಿ ಬೇಕಾದಷ್ಟು ಕನ್ನಡ ಗ್ರಂಥಗಳಿದಾವು, ಕನ್ನಡದಲ್ಲೂ ಬರೀಲಿಕ್ಕೆ ಅವಕಾಶ ಇದೆ, ಪಾಠ ಇಂಗ್ಲೀಷ್ನಲ್ಲಿ ಕೇಳು, ಕನ್ನಡದಲ್ಲಿ ಬರಿಬೋದು ಅಂತ. ಹಾಗೆ ನಾವು ಇಂಗ್ಲೀಷ್ನಲ್ಲಿ ಪಾಠ ಕೇಳಿಕೊಂಡು ಕನ್ನಡದಲ್ಲಿ ಓದ್ತಾ ಅಲ್ಲೂ ಕೂಡ ಪ್ರಥಮ ರ್ಯಾಂಕನ್ನು ನಾವು ಎಮ್ ಎದಲ್ಲೂ ಪ್ರಥಮ ರ್ಯಾಂಕು.
ಎಂ ಎ ನಲ್ಲಿ ಕೂಡ ಪ್ರಥಮ ರ್ಯಾಂಕ್. ಹೌದು.
ಇಂಗ್ಲೀಷ್ನಲ್ಲಿ ಬಹಳ ಪ್ರಬುದ್ಧತೆಯನ್ನು ಸಾಧಿಸಿದಂಥ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ದರು.
ಹ್ಮ್
ಆದರೂ ನಾವು ಪ್ರಥಮ ರ್ಯಾಂಕನ್ನು ಪಡೀಲಿಕ್ಕೆ ಅವಕಾಶ ಆಯಿತು.
ಈ ಕಾಲೇಜು ದಿನಗಳ ಒಂದು ನೆನಪನ್ನ ಹಿಂದಕ್ಕೆ ಓಡಿಸಿದಾಗ, ಸಾಮಾನ್ಯವಾಗಿ ಆ ಕಾಲದಲ್ಲೂ ಇರ್ಬೋದು ಈ ಕಾಲದಲ್ಲೂ ಇರ್ಬೋದು, ಕಾಲೇಜು ಶಿಕ್ಷಣ ಅಂತ ಹೇಳಿದ್ರೆ ಲೌಕಿಕತೆಗೆ ಕಡೆಗೆ ಮುಖ ಮಾಡಿದಂಥ ಒಂದು ಈ ಶಿಕ್ಷಣ ಪದ್ಧತಿನೂ ಅದೇ ತರ ಇತ್ತು. ಆಮೇಲೆ ಅದು ಆ ಸಿಸ್ಟಮು ಅದೇ ತರ ಇತ್ತು. ಯಾಕಂತ ಹೇಳಿದ್ರೆ ನೀವು ಬಹುಶಃ ಓದುವ ಕಾಲಕ್ಕೆ ಆಧ್ಯಾತ್ಮಕ್ಕೆ ಸಂಬಂಧಿಸಿ ಬೇರೆ ಇದಿತ್ತು, ಅದು ಶಿಕ್ಷಣ ವ್ಯವಸ್ಥೆ ಇತ್ತು ಅವಾಗ. ಬಾಲ್ಯದಲ್ಲಿ ಅವರಿಗೆ ಆಧ್ಯಾತ್ಮದ ಕಡೆಗೆ ಒಲವು ಇರೋ ತರ ಆ ತರದ ಬೇರೆ ಬೇರೆ ಪಠ್ಯಗಳನ್ನೆಲ್ಲ ಓದ್ಕೊಂಡು ಇದು ಮಾಡೋದು ಅನ್ನುವಂಥದ್ದು. ಸೊ ಸಹಜವಾಗಿ ಈಗ ನೀವು ಲೆಕ್ಚರರ್ ಆಗ್ಬೇಕಾಗಿತ್ತು, ಅಥವಾ ಆ ಆ ಕಾಲದಲ್ಲಂತೂ ಲೆಕ್ಚರರ್ ಆಗೋದಕ್ಕೆ ಬಹಳ ಹೌದು ಹೌದು ಯಾಕಂತ ಹೇಳಿದ್ರೆ ಫಸ್ಟ್ ರ್ಯಾಂಕ್ ನೀವು ಪಡೆದಿದ್ದೀರಿ ಅಂತ ಹೇಳಿದ್ರೆ ಅದು ಸಹಜವಾಗಿ ಆವಾಗ ಲೆಕ್ಚರ್ ಆಗೋದು ಆ ಥರದ್ದಿತ್ತು.
ಅವಕಾಶಗಳಿತ್ತು ಅವಕಾಶಗಳಿತ್ತು ಹ್ಞೂ
ಇದು ಹೇಗೆ ಈ ಕಡೆಗೆ ಟರ್ನ್ ಆಯ್ತು ಇದು?
ಇದು ಬಾಲ್ಯದಲ್ಲಿ ನಾವು ಒಂದು ರೀತಿ ನಮ್ಮ ತಂದೆ ತಾಯಿಗಳಿಂದ ಸಂಸ್ಕಾರವನ್ನು ಪಡ್ಕೊಂಡಿದ್ದು. ನಮ್ಮ ತಂದೆಯವರು ನಿತ್ಯವೂ ಕೂಡ ಲಿಂಗ ಪೂಜೆ ಮಾಡ್ತಾಯಿದ್ರು. ಲಿಂಗ ಪೂಜೆ ಮಾಡುವಾಗ ಅವರು ವಚನಗಳನ್ನು ಹೇಳ್ತಾ ಇದ್ರು, ಸುಮಾರು ವಚನಗಳನ್ನು ಓದ್ತಾ ಇದ್ರು.
ಹ್ಮ್ ಹ್ಮ್
ಅವು ಗೊತ್ತಿಲ್ಲದ ಹಾಗೆ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾ ಹೋದದ್ದು. ಮುಂದೆ ನಾವು ಸಿರಿಗೆರೆಗೆ ಬಂದಾಗ ಅಲ್ಲೂ ಕೂಡ ಒಂದು ರೀತಿಯ ಧಾರ್ಮಿಕ ವಾತಾವರಣವೇ ಇತ್ತು. ಆಮೇಲೆ ಆಗ ವಚನ ಪರೀಕ್ಷೆ ಅಂತ ನಮ್ಮ ಸಂಸ್ಥೆಯಿಂದ ಮಾಡ್ತಾಯಿದ್ರು.
ಹ್ಮ್
ಆ ವಚನ ಪರೀಕ್ಷೆ ಕೂಡ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾ ಹೋಯಿತು. ಹಾಗಾಗಿ ನಮಗೆ ಲೌಕಿಕ ಮತ್ತು ಆಧ್ಯಾತ್ಮಿಕ ಬೇರೆ ಬೇರೆ ಅಂತ ಅನ್ನಿಸ್ಲೇ ಇಲ್ಲ.
ಹ್ಮ್
ಇವೆರಡೂ ಒಂದು ನಾಣ್ಯದ ಎರಡು ಮುಖಗಳು. ಯಾವುದು ಒಂದಿಲ್ಲದೆ ಇದ್ರೂ ಕೂಡ ನಾಣ್ಯ ಹೇಗೆ ತನ್ನ ಚಲಾವಣೆಯನ್ನು ಕಳ್ಕೊಳ್ಳುತ್ತೋ ಹಾಗೆ ಬದುಕಿಗೆ ಲೌಕಿಕವೂ ಬೇಕು ಆಧ್ಯಾತ್ಮಿಕವೂ ಬೇಕು ಅನ್ನುವಂಥ ಭಾವನೆಯನ್ನು ತತ್ವಶಾಸ್ತ್ರ ಕೂಡ ನಮಗೆ ಕಲಿಸ್ತು. ಹಾಗಾಗಿ ನಾವು ಅದೇ ಬೇರೆ ಇದೆ ಅಂತ ತಿಳ್ಕೊಳ್ಳಿಲ್ಲ. ಆದರೆ ಸ್ವಾಮಿಗಳಾಗಬೇಕು ಅಂತ ಏನಿರಲಿಲ್ಲ.
ಹ್ಮ್ ಹ್ಮ್
ಮುಂದೆ ಮೈಸೂರಿನಲ್ಲಿ ನಾವು ಅಂತಿಮ ಎಮ್ ಎದಲ್ಲಿದ್ದಾಗ ನಮ್ಮ ಗುರುಗಳು ಶಿವಕುಮಾರ್ ಶಿವಾಚಾರ್ಯ ಸ್ವಾಮೀಜಿಯವರು ಅಲ್ಲಿಗೆ ದಯಮಾಡಿಸಿದ್ರು. ಪ್ರಸಾದ ಮಾಡುವಾಗ ಅವರು ಸಹಜವಾಗಿ ಕೇಳಿದರು, ಮುಂದೆ ಏನಾಗಬೇಕು ಅಂತ ಇದೆಯಪ್ಪ? ನಾವು ಏನು ಯೋಚನೆ ಮಾಡಿರಲಿಲ್ಲ, ನಾವೇನು ಯೋಚನೆ ಮಾಡಿಲ್ಲ ಅಂತಲೇ ಹೇಳಿದ್ವಿ. ಅವರು ನೀನು ಸನ್ಯಾಸಿ ಆಗಬೇಕಪ್ಪ ಅಂದರು. ಸರಿ ಅಂತ ಒಪ್ಕೊಂಡ್ವಿ. ಒಂದು ಎರಡು ಮೂರು ದಿನಗಳ ನಂತರ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ, ಸನ್ಯಾಸಿಯಾಗಿ ನಾವೇನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಆ ಅರ್ಹತೆ ನಮಗಿದೆಯಾ? ನಮ್ಮ ಅಂತರಾವಲೋಕನವನ್ನು ನಾವು ಮಾಡಿಕೊಂಡಾಗ ನಮಗನ್ನಿಸ್ತು ಆ ಒಂದು ಅರ್ಹತೆ ನಮ್ಮಲ್ಲಿಲ್ಲ ಅಂತ. ತಕ್ಷಣ ಗುರುಗಳಿಗೊಂದು ಪತ್ರ ಬರೆದ್ವಿ ಮೈಸೂರಿನಿಂದಾನೆ.
ಹ್ಮ್
ಮೊನ್ನೆ ತಾವು ಬಂದು ಹೀಗೆ ಕೇಳಿದ್ರಿ, ಏನು ಯೋಚನೆ ಮಾಡಿದೆ ಆಗ್ಬೋದು ಅಂತ ಹೇಳಿದ್ವಿ.
ಹ್ಮ್
ಆದರೆ ಇವತ್ತಿನ ದಿನಮಾನಗಳಲ್ಲಿ ಸನ್ಯಾಸಿ ಆಗೋದಷ್ಟು ಸುಲಭ ಕಾರ್ಯ ಅಲ್ಲ, ಅರ್ಹತೆ ಇಲ್ಲದೆ ಸನ್ಯಾಸಿ ಆಗೋದು ಸರಿಯಲ್ಲ, ನಾವು ಸನ್ಯಾಸಿ ಆಗಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಗುರುಗಳು ತುಂಬ ಕೋಪಿಷ್ಟ್ರು. ಈ ಪತ್ರ ನೋಡಿದ ತಕ್ಷಣ ನಮ್ಮನ್ನು ಹೊರಗೆ ಹಾಕಿಬಿಡ್ತಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಮ್ ಎ ಮುಗಿಯುತ್ತೆ, ಹೇಗೋ ಜೀವನ ಮಾಡ್ಬೋದು ಅನ್ನೋಂಥ ಒಂದು ಧೈರ್ಯ ಇಟ್ಕೊಂಡೇ ಪತ್ರ ಬರೆದಿದ್ವಿ. ಆದರೆ ಆ ಪತ್ರಕ್ಕೆ ಅವರಿಂದ ಬಂದಂಥ ಪ್ರತಿಕ್ರಿಯೆ ತುಂಬ ಸಕಾರಾತ್ಮಕವಾಗಿತ್ತು. ಅವರು ಈ ವಯಸ್ಸಿನಲ್ಲಿ ಯಾರಿಗಾದರೂ ಇಂಥ ಭಾವನೆಗಳು ಬರೋದು ಸಹಜನೇ, ಒಂದು ಹೆಣ್ಣಿನ ಆಸೆ ಇರಬೇಕು, ಹೆಣ್ಣು ಕಟ್ಕೊಂಡವರು ಸಮಾಜ ಮುನ್ನಡೆಸ್ಬೋದು, ಆದರೆ ಯೋಚನೆ ಮಾಡಿ ನೀನು, ಅದು ಆ ಜೀವನ ಉತ್ತಮ ಈ ಜೀವನ ಉತ್ತಮ ಅಂತ ಸ್ವಾತಂತ್ರ್ಯ ಕೊಟ್ಟರು.
ಹ್ಮ್
ಆಮೇಲೆ ನಾವು ಮತ್ತೆ ಅವ್ರಿಗೆ ಹಿಂಗೆ ನಮ್ಮ ಅವರ ಮಧ್ಯೆ ಸುಮಾರು ಪತ್ರ ವ್ಯವಹಾರಗಳು ನಡೆದವು.
ನಾವು ಅದ್ರಾಗೆ ಬರೆದ್ವಿ ನಮ್ಮ ಮತ್ತೊಂದು ಪತ್ರದಲ್ಲಿ, ಹೆಣ್ಣಿನ ಆಸೆ ಅನ್ನೋಂಥದ್ದಿಲ್ಲ, ಇಷ್ಟು ವರ್ಷ ನಿಮ್ಮ ಜೊತೆಗೇನೆ ಇದ್ದೀವಿ, ನಿಮಗೆ ನಮ್ಮ ಸ್ವಭಾವ ಗೊತ್ತಿರಬೇಕು, ಆದರೆ ನಮ್ಮ ಸ್ವ ಸಾಮರ್ಥ್ಯ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಅದನ್ನು ನಿರಾಕರಣೆ ಮಾಡಿದ್ದೀವಿ.
ಹ್ಮ್
ಮತ್ತು ಅವರು ಬರೆದ್ರು, ನಿನ್ನಲ್ಲಿ ಎಲ್ಲ ಸಾಮರ್ಥ್ಯ ಇದೆ ಅಂತಲೇ ನಾವು ಗುರುತಿಸಿ ಹೇಳಿರೋದು, ಯೋಚನೆ ಮಾಡು. ಅಂದರೆ ಒಂದು ಸ್ವಾತಂತ್ರ್ಯವನ್ನು ಕೊಡ್ತಾ ಇದ್ರು ಅವರು, ಸರ್ವಾಧಿಕಾರಿ ಆಗಿರಲಿಲ್ಲ ಸ ಹ್ಞೂ
ಹ್ಮ್ ಹ್ಮ್ ಹೌದು ಹೌದು, ಯಾವುದೇ ಅವರ ಧೋರಣೆಯನ್ನಾಗ್ಲಿ ಅವರ ಅಭಿಪ್ರಾಯವನ್ನಾಗ್ಲಿ ನಿಮ್ಮ ಮೇಲೆ ಹೇರ್ತಾ ಇರಲಿಲ್ಲ.
ನಿಮ್ಮ ಮೇಲೆ ಹೇರ್ತಿರ್ಲಿಲ್ಲ.
ಹೌದು.
ಹಾಗಾಗಿ ಕೊನೆಗೆ ನಾವು ಒಪ್ಪಿಗೆಯನ್ನು ಸೂಚಿಸಿದ್ವಿ.
ಅಂದ್ರೆ ಆರಂಭದಲ್ಲೇ ನಿಮ್ಮ, ನಾವೀಗ ನಿಮ್ಮನ್ನ ನಾವು ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಇವತ್ತು ನಿಮಗೆ ಕನ್ನಡ ನಾಡಿನಲ್ಲಿ ನಿಮಗೆ ಬಂಡಾಯ ಮನೋಧರ್ಮದ ಸ್ವಾಮೀಜಿ ಅಂತ ಒಂದು ಹೆಸರಿದೆ. ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ನಾವು ನಿಮ್ಮ ವಿಚಾರಧಾರೆಯನ್ನ ಗಮನಿಸಿದಾಗ, ನಿಮ್ಮ ಆಲೋಚನೆಗಳನ್ನ ಗಮನಿಸಿದಾಗ ಸಹಜವಾಗಿ ನಾವು ಅದನ್ನ ಒಪ್ಕೊಂಡಿದ್ದೀವಿ. ಆ ಕಾಲದಲ್ಲಿ ನೀವು ಒಂದು ಬಂಡಾಯ ಮನೋಧರ್ಮವನ್ನು ಇಟ್ಕೊಂಡಿದ್ದೀವಿ. ಒಂದು ಹಿರಿಯ ಗುರುಗಳಿಗೆ ಒಂದು ಪತ್ರ ಬರೆಯೋದು, ಇಲ್ಲ ನಾನು ಸಾಧ್ಯ ಇಲ್ಲ ಅನ್ನುವಂಥದ್ದು ಅದೆಲ್ಲ ಇದೆಯಲ್ಲ.
ಆಗೋದಿಲ್ಲ ಅದು.
ಅದಾದ ಹ್ಮ್
ಈ ಮಧ್ಯೆನೇ ಇನ್ನೊಂದು ಹೇಳಬೇಕು ಅನಿಸುತ್ತೆ. ಬಿ ಎ ನಾವು ಎಮ್ ಎ ಬಿ ಎದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಾಗ ವಿಶ್ವವಿದ್ಯಾಲಯ ಒಂದು ನಮಗೆ ಪತ್ರ ಬರೀತು,
ಹ್ಮ್
ಚಿನ್ನದ ಪದಕಕ್ಕೆ ಇಷ್ಟು ಹಣ ಕಡಿಮೆ ಬರುತ್ತೆ, ನೀವು ಕಟ್ಟಬೇಕು ಅಂತ.
ಹ್ಮ್
ನಾವು ಆವಾಗಲೇ ಪತ್ರಿಕೆಗೊಂದು ಹೇಳಿಕೆ ಕೊಟ್ವಿ, ವಿಶ್ವವಿದ್ಯಾಲಯಕ್ಕೆ ದುಡ್ಡು ಕಟ್ಟಿ ಪಡ್ಕೊಳ್ಳುವಂಥ ಚಿನ್ನದ ಪದಕದ ಅಗತ್ಯ ನಮಗಿಲ್ಲ.
ಹ್ಮ್
ನೀವು ಚಿನ್ನದ ಪದಕ ಯಾರಿಂದ ಅದನ್ನು ಬಹುಮಾನ ತಗೊಂಡಿದ್ರ ಆ ದಾನಿಗಳಿಂದ, ಅದನ್ನು ನೀವೇನಾದರೂ ಮಾಡಬೇಕೆ ಹೊರತಾಗಿ ವಿದ್ಯಾರ್ಥಿಗಳಿಗೆ ಮತ್ತೆ ನೀವು ಹಾಕೋದು ಸರಿಯಲ್ಲ.
ದಾನಿಗಳಿಂದ. ಹೌದು.
ಈ ರೀತಿ ನಿಮಗೆ ದುಡ್ಡು ಕೊಟ್ಟು ಚಿನ್ನ ಪದಕ ತಗೊಳ್ಳೋ ಅಗತ್ಯ ನಮಗಿಲ್ಲ ಅಂತ ಆವಾಗಲೇ ನಾವು ಬಂಡಾಯ ಅಲ್ಲ ಬಿ ಎದಲ್ಲಿ ಬಿ ಎದಲ್ಲಿ ಆವಾಗಲೇ ನಾವು ಬಂಡಾಯ ಶುರು ಮಾಡಿದ್ದು.
ಇದು ಎಂ ಎಂ ಎ ನಲ್ಲಿ ಚಿನ್ನದ ಪದಕ, ಬಿ ಎ ನಲ್ಲಿ ಬಿ ಎ ನಲ್ಲಿ ಓಹೋ ಹ್ಮ್
ಬಂಡಾಯ ನಮಗೆ ಅದು ಸಹಜವಾಗಿಯೇ ಬಹುಶಃ ಬಡತನವೂ ಕೂಡ ನಮಗೆ ಬಂಡಾಯಕ್ಕೆ ಕಾರಣ ಆಗಿರ್ಬೋದು ಅಂತ ಅನಿಸುತ್ತೆ.
ಹ್ಮ್ ಒಂದು ಕಾರಣ ಆಗಿರ್ಬೋದು. ಆದ್ರೆ ಕಾಲೇಜು ದಿನಗಳಲ್ಲಿ ಎಲ್ಲ, ಇದು ನಾನು ಉದ್ದಟತನದಿಂದ ಕೇಳ್ತಾ ಇಲ್ಲ, ಒಂದು ಸಹಜ ಕುತೂಹಲದಿಂದ, ಮನುಷ್ಯ ಸಹಜ ಕುತೂಹಲದಿಂದ, ಸಾಮಾನ್ಯವಾಗಿ ಸಂಸಾರ, ಪ್ರೇಮ, ಈ ಥರದ್ದೆಲ್ಲ ಭಾವನೆಗಳು ಸಹಜವಾಗಿ ಬರ್ತವಲ್ಲ, ಅದು ಅದು ಹೇಗೆ ಅದನ್ನು ಓವರ್ಕಮ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಆಯ್ತು ನಿಮಗೆ?
ಹ್ಞೂ
ಅದು ಸಹಜ ಅಲ್ವಲ್ಲ ಸರ್ ಅದು. ಈ ಸನ್ಯಾಸತ್ವ ಅನ್ನೋದು, ಈಗ ತಾವು ಈ ಪೀಠವನ್ನು ಬಹಳ ಜವಾಬ್ದಾರಿಯಿಂದ ನಿರ್ವಹಿಸ್ತಾ ಇದ್ದೀರಿ, ಒಂದು ದೊಡ್ಡ ದಾರಿಯನ್ನು ಪಯಣಿಸಿ ಬಂದಿದ್ದೀರಿ ನೀವು.
ಓವರ್ಕ
ಈಗ ನಾನು ನಿಮ್ಗೆ ಕೇಳೋದು ನನ್ನ ಉದ್ದಟತನೇ ಆಗುತ್ತೆ ನನ್ನ ಪ್ರಕಾರ, ಆದ್ರೆ ನನಗೊಂದು ಪತ್ರಕರ್ತನಾಗ ಒಂದು ಸಹಜ ಕುತೂಹಲ ಇದೆ. ಅದು ಸನ್ಯಾಸತ್ವ ಅನ್ನೋದು ನಿಸರ್ಗ ಸಹಜ ಅಲ್ಲ ಅನ್ನುವಂಥ ಒಂದು ವಾದ ಇದೆ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿ.
ಸಹಜವಾಗಿಯೇ ಎಲ್ಲ ಯುವಕರಿಗಿರುವಂಥ ಬೈಕ್ಗಳು ನಮಗೂ ಕೂಡ ಇದ್ದಾವೆ, ಇಲ್ಲ ಅಂತ ಅದನ್ನು ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಆಗ ಕನ್ಯೆ ಕೊಡಬೇಕು ಅಂತಲೂ ಬಂದವರು ಇದ್ದರು.
ಬಂದಿದ್ರು ಹೌದಾ? ನೀವು ಆವಾಗಲೇ ಎಂ ಎ ಮಾಡಿ ಗೋಲ್ಡ್ ಮೆಡಲ್ ತಗೊಂಡ್ರೆ ಸಹಜವಾಗಿ ಬರ್ತಾರೆ.
ಹಾಂ, ಆವಾಗ ನಾವು ಅವ್ರಿಗೆ ಹೇಳಿದ್ದು, ಯಾರು ಕನ್ಯೆ ಕೊಡಬೇಕು ಅಂತ ನಮಗೆ ಬಂದಿದ್ರೋ ನಮ್ಮ ದೊಡ್ಡ ಗುರುನ ಒಪ್ಪಿಸ್ಕೊಳ್ರಿ ನೀವು, ಅವರು ಒಪ್ಪಿದರೆ ಆಗ್ಬೋದು.
ಹ್ಮ್ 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 ಹ್ಮ್
ಅವರು ಸುಮಾರು ಸಾರಿ ದೊಡ್ಡಗಳನ್ನ ಕಾಣೋ ಪ್ರಯತ್ನ ಮಾಡಿದರು, ಅದು ಸಾಧ್ಯ ಆಗಲಿಲ್ಲ.
ಹ್ಮ್
ಅಷ್ಟರೊಳಗೆ ನೀನು ಸನ್ಯಾಸಿ ಆಗಬೇಕು ಅನ್ನೋಂಥ ಒಂದು ಅಭಿಪ್ರಾಯ ಬಂತಲ್ಲ, ಹಾಗಾಗಿ ನಮ್ಮ ದಿಕ್ಕೇ ಬದಲಾವಣೆ ಆಯಿತು.
ನಿರ್ಧಾರ ಬಂದ್ಬಿಟ್ಟಿತ್ತು. ಹ್ಮ್ ಈ ಸಾಣೆಹಳ್ಳಿ ಮಠಕ್ಕೆ ತಾವು ಗುರುಗಳಾಗಿ ಬಂದಾಗ್ಲೂ ಕೂಡ ಒಂದು ಬಂಡಾಯದ ಮನೋಧರ್ಮವನ್ನ ಆರಂಭದಲ್ಲಿ ಒಂದು ನಿಮ್ಮ ಬಂಡಾಯ ಘೋಷಣೆ ಮಾಡಿದ್ರಿ ನೀವು. ಆವಾಗ ಪಲ್ಲಕ್ಕಿ, ಅಡ್ಡ ಪಲ್ಲಕ್ಕಿ ಅಲ್ವಾ, ಏನಂತೀರಿ ಅದಕ್ಕೆ?
ಅಡ್ಡಪಲ್ಲಕ್ಕಿ ಅಡ್ಡಪಲ್ಲಕ್ಕಿ
ಅಡ್ಡ ಪಲ್ಲಕ್ಕಿ, ಹೌದು. ಅಡ್ಡ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡ್ಬರುವುದು ಅನ್ನುವಂಥ ಒಂದು ಪದ್ಧತಿ, ಅದು ಸಂಪ್ರದಾಯ, ಅದು ಅದು ಅನುಚೂನವಾಗಿ ನಡ್ಕೊಂಡು ಬಂದಿತ್ತು. ಅದು ನೀವು ಇಲ್ಲ, ಅದನ್ನು ನಾನು ಒಪ್ಪೋದಿಲ್ಲ ಅಂತ ಹೇಳಿದ್ರಿ.
ನಮಗೆ ಮೊದಲಿಂದನೂ ಕೂಡ ಈ ಪೀಠ, ಪಲ್ಲಕ್ಕಿ, ಸಿಂಹಾಸನ ಅಂತಂದರೆ ಒಂದು ರೀತಿ ಅಲರ್ಜಿ ಇತ್ತು. ಯಾಕೆಂದ್ರೆ ಅನೇಕ ಸ್ವಾಮಿಗಳನ್ನು ನೋಡ್ತಾ ಇದ್ವಿ, ಸಮಾಜದಲ್ಲಿರುವಂಥ ಘಟನೆಗಳನ್ನು ಗಮನಿಸ್ತಾ ಇದ್ವಿ. ಅವೆಲ್ಲವೂ ಕೂಡ ಒಂದು ರೀತಿ ಶೋಷಣೆಗೆ ಕಾರಣ ಆಗ್ತಾ ಇದ್ದಾವನೋ ಅನ್ನುವಂಥ ಭಾವನೆ ನಮ್ಮಲ್ಲಿ ಸಹಜವಾಗೇ ಇತ್ತು. ಹಾಗಂತ ಎಲ್ಲವೂ ಶೋಷಣೆ ಕಾರಣ ಅಂತ ಅಲ್ಲ, ಆದರೆ ನಮ್ಮ ಆ ಭಾವನೆ ಆವಾಗಿತ್ತು. ಹಾಗಾಗಿ ಇಲ್ಲಿ ಸಮಿತಿಯವರಿಗೆ ನಾವೊಂದು ಪತ್ರ ಬರೆದ್ವಿ, ನೋಡಿ ನೀವು ಸ್ವಾಮಿಗಳು ಆಗಕ್ಕೆ ನಾವು ಒಪ್ಕೊಂಡಿದ್ದೇವೆ, ಆದರೆ ಯಾವುದೇ ಕಾರಣಕ್ಕೂ ಸ್ವಾಮಿಗಳಾದ ನಂತರ ಉತ್ಸವ ಮಾಡಬಾರ್ದು, ಅದು ಅಡ್ಡ ಪಲ್ಲಕ್ಕಿ ಉತ್ಸವ ಇತ್ಯಾದಿ.
ಹ್ಮ್
ಹಾಗೆ ಮಾಡಿದರೆ ನಾವು ಅಲ್ಲಿಂದನೇ ಹೊರಗೆ ಬಂದುಬಿಡ್ತೀವಿ ಅಂತ. ಅವ್ರು ತಕ್ಷಣ ಪತ್ರ ತಗೊಂಡು ಸಿರಿಗೆರೆಗೆ ನಮ್ಮ ಗುರುಗಳ ಹತ್ರ ಬಂದರು. ನೋಡ್ರಿ ಬುದ್ಧಿ, ಈ ಹುಡುಗ ಈಗಲೇ ಹಿಂಗೆ ಪತ್ರ ಬರೆದಾನೆ ಅಂದರೆ ಇಂಥವ್ನ ಮುಂದೆ ನಾವು ಸ್ವಾಮಿಗಳು ಮಾಡ್ಕೊಂಡು ಹೆಂಗೆ ಕೆಲಸ ತಗೊಳಕ್ಕಾಗತ್ತೆ?
ಹ್ಮ್
ಆಮೇಲೆ ಗುರುಗಳ ಆ ಪತ್ರ ನೋಡಿ ಅವ್ನು ಬರೆದಿರೋದೇನಪ್ಪ, ಸ್ವಾಮಿ ಆಗಲ್ಲ ಅಂತ ಬರ್ದಿಲ್ಲ, ಅಡ್ಪಲ್ಲಕ್ಕಿ ಬೇಡ ಅಂತ, ಬೇಡ ಅಂದ್ರೆ ಬಿಟ್ರಿ ನಡ್ಸ್ಕೊಂಡು ಹೋಗ್ರಿ, ತಪ್ಪೇನೈತಿ ನೋಡ್ರಿ ಅವ್ರು ಹೇಗೆ ಸ್ವಾತಂತ್ರ್ಯ ಕೊಟ್ಟರು ಅನ್ನೋದಕ್ಕೆ. ಹಾಗಾಗಿ ನಾವು ಅಡ್ಡಪಲ್ಲಕ್ಕಿ ಆ ಸಂದರ್ಭದಲ್ಲಿ
ಅಂದ್ರೆ ಅವತ್ತು ಉತ್ಸವದ ದಿನ ನೀವು ನಡಿಗೆಯಲ್ಲಿ ನಡ್ ನಡ್ಕೊಂಡೇ ಅವ್ರ ಜೊತೆಗೆ ಬಂದ್ರಿ.
ನಡಿಗೆಯಲ್ಲಿ ಹ್ಞೂ
ಸೊ ಇದು ಒಂದು. ಎರಡನೇದು, ಈಗ ನೀವು ಸ್ವಾಮೀಜಿಗಳಾದ ನಂತರ ಕೂಡ, ಪೀಠ ವಹಿಸಿಕೊಂಡ ನಂತರ ಕೂಡ, ಈಗಲೂ ಕೂಡ ನಾವು ಸಾಮಾನ್ಯವಾಗಿ ನಾವು ಈಗ ಈ ಡೆಮೊಕ್ರೆಟಿಕ್ ಏಜ್ನಲ್ಲಿ ನಾವು ಏನಂತೀವಿ ಅಂತ ಹೇಳಿದ್ರೆ, ಈಗ ಎಲ್ಲವನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಬಂಡಾಯ ನಾವು ಮನೋಧರ್ಮ ಅಂತ ಹೇಳಿ ಹೇಳಿದ್ರೆ, ಈಗ ಉದಾಹರಣೆಗೆ ನಮಸ್ಕಾರ ಮಾಡುವಂಥ ಪದ್ಧತಿ, ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಪಾದವನ್ನು ಮುಟ್ಟೋದಷ್ಟು ಸರಿಯಲ್ಲ. ಒಂದ ಶೇಕ್ ಹ್ಯಾಂಡ್ ಮಾಡ್ಬೋದು ಅಥವಾ ತಬ್ಕೊಳ್ಬೋದು. ಈ ಥರದ್ದೆಲ್ಲ ಆಲೋಚನೆಗಳು ನಮ್ಮ ಹೊಸ ಜನಾಂಗದಲ್ಲೆಲ್ಲ ಬಂದಿ. ನಾವು ಕುವೆಂಪು ಅವರಿಂದ ನಾವು ಪ್ರಭಾವಿತರಾದಂತಹ ಪೀಳಿಗೆಯವರೆಲ್ಲ ಈ ಥರ ಯೋಚನೆ ಮಾಡ್ತಾ ಇದ್ದೇವೆ. ತಾವು ಇದನ್ನು ಹೇಗೆ ಸ್ವೀಕರಿಸ್ತೀರಿ? ಈಗಲೂ ಕೂಡ ಭಕ್ತರು ಬಂದು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಹ್ಞೂ ಇದು ವಿಭಿನ್ನ ಅಭಿಪ್ರಾಯಗಳಿದಾವೆ ಈ ಬಗ್ಗೆ. ಉದಾಹರಣೆಗೆ ಬಿ ವಿ ವೈಕುಂಠರಾಜು ಪ್ರಜಾವಾಣಿಯಲ್ಲಿದ್ದರು, ನಿಮಗೆ ಗೊತ್ತಿದೆ.
ಹೌದು ಹೌದು, ಮ್ಯಾಗಝಿನ್ ಎಡಿಟರ್ ಆಗಿದ್ರು, ಹೌದು, ಹಿರಿಯ.
ಅವರು ಯಾವುದೇ ಸ್ವಾಮಿಗಳ ಕಾಲಿ ನಮಸ್ಕಾರ ಮಾಡೋಂಥ ಮನಸ್ಥಿತಿ ಉಳ್ಳವರಲ್ಲ. ಆದರೆ ಅವರನ್ನು ಸಿರಿಗೆರೆ ಕರ್ಕೊಂಡು ಬರಬೇಕು ಅಂತ ನಮ್ಮ ಪ್ರಾಚಾರ ಪ್ರಯತ್ನ ಪಟ್ಟಿದ್ದು, ಕರ್ಕೊಂಡು ಬಂದರು. ಅವ್ರು ಕರ್ಕೊಂಡು ಬರುವಾಗಲೇ ಹೇಳಿದ್ರಂತೆ, ನೋಡಪ್ಪ ನಾನು ನಿಮ್ಮ ಸ್ವಾಮಿಗಳಿಗೆ ಬಂದು ಬೂಟ್ ಬಿಚ್ಚಬೇಕು, ಪಾದಾಗ ನಮಸ್ಕಾರ ಮಾಡಬೇಕು ಅಂದ್ರೆ ನನ್ನ ಕೈಲಿ ಆಗಲ್ಲ, ಹಂಗಿದ್ರೆ ನಾನು ಬರಲ್ಲ. ಅಯ್ಯೋ ಅವ್ರು ಹಂಗೆ ಹೇಳೋದೇ ಇಲ್ಲ, ನೀನು ಬಾರಪ್ಪ. ಆಮೇಲೆ ಬಂದ ತಕ್ಷಣ ಅವರು ಸಹಜವಾಗಿ ಕೈ ಮುಗಿದ್ರಂತೆ. ಯಾರು ವೈಕುಂಠರಾಜು ನೀನು? ಅಯ್ಯೋ ಗೊತ್ತು ಕಣ ನಮಗೆ. ಆ ಮೊದಲನೇ ಮಾತಿನಲ್ಲೇ ಆಕರ್ಷಿತರಾದ ವೈಕುಂಠರಾಜು. ಆಮೇಲೆ ಗುರುಗಳ ಜೊತೆ ಮಾತುಕತೆ ನಡೆದ ಆದ ನಂತರ ಅವರು ಪಾ ಚಪ್ಪಲಿ ಬಿಟ್ಟು ನಮಸ್ಕಾರ ಮಾಡಿದ್ರಂತೆ. ಯಾಕಪ್ಪ ನಮಸ್ಕಾರ ಮಾಡ್ತೀಯಲ್ಲೋ ಅಂತ. ಮಾಡಬೇಕು ಅಂತ ಅನ್ನಿಸ್ತು, ಮಾಡ್ತಾ ಇದ್ದೀನಿ. ಹಾಗೆ ಯಾರಿಗೆ ಸದ್ಭಾವನೆ ಇದ್ದು ಇಟ್ಟು ಮಾಡಬೇಕು ಅಂತ ಅನ್ನಿಸ್ತೋ ಅವ್ರಿಗೆ ಬೇಡ ಅಂತ ಹೇಳೋದು ಅಲ್ಲ. ಕೆಲವ್ರಿಗೆ ಮಾಡಬೇಕು ಅಂತ ಒತ್ತಾಯ ತರೋದು ಕೂಡ ಎರಡೂ ಅಲ್ಲ.
ಸರಿ ಅಲ್ಲ. ಹ್ಮ್.
ಈಗ ನಮ್ಮ ತಂದೆ ತಾಯಿಗಳು ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ, ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತೇವೆ. ಹಾಗೆಯೇ ಗುರುಗಳು ಅಂತಂದ್ರೆ ಒಂದು ಗೌರವ ಭಾವನೆ ಇಟ್ಕೊಂಡು ನಮಸ್ಕಾರ ಮಾಡ್ತಾರೆ. ಅದನ್ನು ನಾವು ತಪ್ಪು ಅಂತ ಭಾವಿಸ್ಕೊಳ್ಳಿಕ್ಕಾಗಲ್ಲ. ಆದ್ರೆ ನಮಸ್ಕಾರದಿಂದಲೇ ನಾವು ದೊಡ್ಡ ಮನುಷ್ಯ ಆಗ್ತೀವಿ ಅನ್ನುವಂಥ ಅಹಂಕಾರ ನಮ್ಮಲ್ಲಿ ಇರಬಾರ್ದು.
ಅಲ್ಲ, ನಮಸ್ಕಾರ ಅಂದ್ರೆ ಈಗ ಎರಡು ಕೈಗಳನ್ನು ಮುಗಿದು ಭಕ್ತಿಯಿಂದ ಒಂದು ನಮಸ್ಕಾರ ಮಾಡ್ತೀವಿ.
ಅದನ್ನು ಸರಿ ಅದನ್ನು ಮಾಡ್ಬೋದು.
ಈ ಪಾದ ಪೂಜೆ ಅಂದ್ರೆ ಪಾದವನ್ನ ತೊಳೆದು ಪಾದೋದಕವನ್ನು ಕುಡಿಯುವ ಒಂದು ಪದ್ಧತಿನೂ ಕೆಲವು ಕಡೆಗಳು.
ಹ್ಮ್ ಪಾದೋದಕ ಕುಡಿಯೋ ಪದ್ಧತಿ ಅಂತನ್ನು ನಾವಂತೂ ಜಾರಿಯಲ್ಲಿ ತಂದಿಲ್ಲ. ಪಾದ ತೊಳಿತಾರೆ, ಆದರೆ ಪಾದೋದಕ ಅಂತಲ್ಲ.
ಹ್ಮ್.
ನಮ್ಮಲ್ಲಿ ಏನೈತಿ, ಲಿಂಗೋದಕ ಅಂತ ಮಾಡ್ತೇವೆ ನಾವು.
ಹಾ ಹಾ.
ಈಗ ಇಷ್ಟಲಿಂಗವನ್ನು ಪೂಜೆ ಮಾಡುವಾಗ ಆ ಲಿಂಗವನ್ನು ಪೂಜೆ ಮಾಡಿಕೊಂಡು ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅಂತ ಮೂರು ಸರಿ ಹಾಕಿ ಅದನ್ನೇ ಪ್ರಸಾದ ಅಂತ ಕೊಡೋ ಅಂಥದ್ದು.
ಕರಸ್ಥಲ, ಹೌದು. ಹಾ. ಹ್ಮ್. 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 ಹ್ಮ್.
ಈ ಪಾದ ಪೂಜೆ ಅಂತ ಅಂದ ತಕ್ಷಣನೇ ಅವ್ರ ಪಾದಗಳು ಹೆಂಗಿರ್ತವೋ ಗೊತ್ತಿಲ್ಲ, ಉಗುರುಗಳಲ್ಲಿ ಸಿಕ್ಕಾಬಟ್ಟೆ ಕೊಳೆ ಇರುತ್ತೆ, ಅದನ್ನೆಲ್ಲ ತೊಳೆದು ಕುಡಿದ್ರೆ ಗತಿ ಏನಾಗ್ಬೋದು, ಅನಾರೋಗ್ಯಕ್ಕೆ ಕಾರಣ ಆಗ್ತದೆ.
ಕೊಳೆ ಗಿಳೆ ಎಲ್ಲ ಇರ್ಬೋದು. ಬಟ್ ಈಗಲೂ ಕೆಲವು ಕಡೆ ಪದ್ಧತಿ ಅದು ಇದೆ, ಪಲ್ಲಕ್ಕಿ ಹೊರೋದು ಇದೆ.
ಇದೆ ಅಲ್ಲೇ ಇದೆ, ಪಲ್ಲಕ್ಕಿನೂ ಇದೆ, ಪಾದ ಪೂಜೆನೂ ಇದೆ, ಎಲ್ಲ ಇದೆ.
ಅಲ್ಲ, ಇದು ಯಾಕೆ ನಾನು ಕೇಳ್ತಾ ಇದ್ದು ನಿಮ್ಗಂದ್ರೆ, ನಿಮ್ಮ ಹತ್ರ ಕೇಳೋ ಸ್ವಾತಂತ್ರ್ಯ ನನಗಿದೆ. ಆ ಸ್ವಾತಂತ್ರ್ಯವನ್ನ ಬಸವ ಧರ್ಮ ಕೊಟ್ಟಿದೆ. ಬಸವ ಧರ್ಮದಲ್ಲಿಯೂ ಕೂಡ ಅಣ್ಣ ಬಸವಣ್ಣ ಇರ್ಬೋದು ಅಥವಾ ಬೇರೆ ಬೇರೆ ಶರಣರು ಇರ್ಬೋದು, ಇದಕ್ಕೆ ಸಂಬಂಧಿಸಿ ಬಹಳ ಆ, ಬಹಳ ಸ್ಪಷ್ಟವಾಗಿ, ಬಹಳ ಔಟ್ಸ್ಪೋಕನ್ ಅಂತ ಹೇಳ್ತೀವಲ್ಲ ನಾವು, ಆ ತರ ಮಾತಾಡಿದ್ದಾರೆ.
ಹ್ಮ್
ತುಂಬಾ ವಿಚಾರಗಳು ಆ ತರದ್ದು ಬರುತ್ತೆ ನಮಗೆ ವಚನಗಳಲ್ಲಿ. ನೀವು ವಚನಗಳನ್ನು ಓದ್ಕೊಂಡೇ ಬಂದವರು. ಇವತ್ತಿನ ಸಮಾಜದಲ್ಲಿ ಇದು ಯಾವ ತಿ- ಯಾವ ತರ ವಚನಗಳನ್ನ ನಾವು ಪರಿಭಾವಿಸ್ತಾ ಇದ್ದೀವಿ ನಾವು?
ವಚನಗಳಲ್ಲಿ ಎಲ್ಲೂ ಕೂಡ ಇನ್ನೊಬ್ಬರಿಗೆ ತಲೆಬಾಗಬೇಕು ಅಂತ ಹೇಳಿಲ್ಲ. ಆದರೆ ವಿನಯ ಮತ್ತು ವಿವೇಕ ಎರಡೂ ಇರಬೇಕು ಅಂತ ಹೇಳಿದ್ದಾರೆ. ಕಂಡ ಭಕ್ತರಿಗೆ ಗೌರವಿಸುವಂಥದ್ದು, ನೀವು ಶರಣು ಅಂತ ಹೇಳಿದ್ರೆ ನಾವು ಶರಣು ಅಂತ ಹೇಳಬೇಕು ಅನ್ನೋಂಥದ್ದು ಅಲ್ಲಿದೆ ಹೊರತಾಗಿ ಅಲ್ಲಿ ನೀವು ಪಾದ ಪೂಜೆ ಮಾಡ್ಕೊಂಡು ಪಾದ ಕುಡೀರಿ, ಪಾ ಪಾ ಆ ನೀರನ್ನು ಕುಡೀರಿ ಅನ್ನುವಂಥ ಯಾವ ಸಿದ್ಧಾಂತಗಳು ಅಲ್ಲಿಲ್ಲ. ನಾವು ಇವನ್ನ ಒಂದು ಯಾವುದೋ ವೈದಿಕ ಪರಂಪರೆ ಹಿನ್ನೆಲೆಯಲ್ಲಿ ಬೆಳೆಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ಆ ಬೆಳೆಸ್ಕೊಂಡು ಬಂದಿರೋದ್ರಿಂದ ಒಂದೇ ಸರಿಗೆ ಈಗ ಬಿಟ್ಟುಬಿಟ್ರೆ ಏನು ಗತಿ ಅನ್ನುವಂಥದ್ದು ಭಕ್ತರಿಗೂ ಇದೆ, ಸ್ವಾಮಿಗಳಿಗೂ ಇದೆ. ಹಾಗಾಗಿ ಅವುಗಳಿಂದ ಮುಕ್ತರಾಗಲಿಕ್ಕೆ ಅನೇಕರು ಸಿದ್ಧರಿಲ್ಲ.
ಈ ವೈದಿಕ ತತ್ವಗಳು ಹೇಗೆ ಇದು ಲಿಂಗಾಯತ ಧರ್ಮ ಅಥವಾ ನಾವೀಗ ಏನು ಶಿವಶರಣರ ಧರ್ಮ ಅಂತೀವಿ ಅಥವಾ ಬಸವ ಧರ್ಮ ಅಂತೀವಿ, ಅದ್ರ ಬಗ್ಗೆನೂ ಒಂದಿಷ್ಟು ಚರ್ಚೆಗಳನ್ನು ನಾವು ಮಾಡ್ಬೇಕಾಗತ್ತೆ. ಧರ್ಮವನ್ನ ಯಾವ ರೀತಿ ಪರಿಕಲ್ಪನೆ ಮಾಡ್ತಾ ಇದ್ರಿ ನೀವು ಅನ್ನೋದು. ಅದಕ್ಕಿಂತ ಮುಂಚೆ ಇದು ಹೇಗೆ ಈ ಪ್ರಭಾವ ಹೇಗೆ ಬಂತು? ಇದು
ಇದು ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿದ್ದದ್ದು ಶೈವ ಪ ಪರಂಪರೆ ಆಮೇಲೆ ಅದು ವಿ ಅದು ವೀರಶೈವ ಪರಂಪರೆ ಆಯಿತು.
ಪರಂಪರೆ, ಶಿವನ ಆರಾಧನೆ, ಇದು.
ಆದರೆ ಆವಾಗೆಲ್ಲವೂ ಕೂಡ ಸ್ಥಾವರಗಳನ್ನು ಪೂಜೆ ಮಾಡ್ತಾಯಿದ್ರು. ಗುಡಿ ಗುಂಡಾರಗಳಿಗೆ ಹೋಗುವಂಥ ಪದ್ಧತಿ ಇತ್ತು. ಅಲ್ಲಿ ಪೂಜಾರಿ ಪುರೋಹಿತರು ಇರ್ತಾಯಿದ್ರು. ಅವರು ಅನೇಕ ರೀತಿಯ ಕರ್ಮಠತನಗಳನ್ನು ಭಕ್ತರಲ್ಲಿ ತರ್ತಾ ಇದ್ರು. ಇವುಗಳನ್ನ ನೋಡೇನೆ ಬಸವಣ್ಣವರು ಬದಲಾವಣೆ ಆದರು. ಬದಲಾವಣೆ ಮಾಡಿ ಅವ್ರು ಹೇಳಿದ್ದು, ಉಳ್ಳವರು ಶಿವಾಲಯ ಮಾಡೋರು, ನಾನೇನ ಮಾಡುವೆ ಬಡವನಯ್ಯ ಅಂತ ಹೇಳಿ, ನೋಡಪ್ಪ ನನ್ನ ದೇಹನೇ ದೇವಾಲಯ, ನನ್ನ ಕಾಲೇ ಕಂಬ, ನನ್ನ ತಲೆನೇ ಬಂಗಾರದ ಕಳಶ, ನನ್ನಲ್ಲಿರುವಂಥ ಜೀವಾತ್ಮನೇ ಶಿವ ಅಂತ ಹೇಳಿ ಆ ಶಿವನ ಸಂಕೇತವಾಗಿ ಅವರು ಇಷ್ಟಲಿಂಗವನ್ನು ಜಾರಿಯಲ್ಲಿ ತಂದರು. ಆದರೆ ಆ ಪೂರ್ವದಲ್ಲಿ ಇಷ್ಟಲಿಂಗ ಅನ್ನುವಂಥದ್ದು ಇರಲಿಲ್ಲ. ಲಿಂಗ ಇತ್ತಷ್ಟೇ, ಅದು ಸ್ಥಾವರ ಲಿಂಗ, ಹೊರಗಡೆ ಪೂಜೆ ಮಾಡೋ ಅಂಥದ್ದು. ಇವರು ಈ ರೀತಿ ತಂದು ವ್ಯಕ್ತಿಯೇ ದೇವರಾಗಬೇಕು ಅಂತ ಹೇಳಿದರು. ಹಾಗಾಗಿ ಆ ಪರಂಪರೆಯವರಿಗೆ ಸ್ವಲ್ಪ ಅದು ಧಕ್ಕೆನೂ ಉಂಟು ಮಾಡ್ತು. ಯಾಕೆ ಅಂತಂದರೆ ಈ ಗುಡಿ ಗುಂಡಾರಗಳು ಇದ್ದರೆ ಪೂಜಾರಿ ಪುರೋಹಿತರು ಹೊಟ್ಟೆ ಹೊರ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಈಗ ಅವೇ ಮುಚ್ಚಿ ಹೋಗಿಬಿಟ್ರೆ ಗತಿ ಏನು? ಹಾಗಾಗಿ ಬಸವಣ್ಣನನ್ನು ವಿರೋಧ ಮಾಡಿದಂಥವ್ರು ಬಹಳ ಜನ ಆ ಕಾಲದಲ್ಲಿ. ಅವರು ವೇದಗಳನ್ನು, ಆಮೇಲೆ ಪುರಾಣಗಳನ್ನು, ಶಾಸ್ತ್ರಗಳನ್ನು ವಿರೋಧ ಮಾಡಿದರು. ವೇದವೆಂಬುದು ಓದಿನ ಮಾತು, ಪುರಾಣವೆಂಬುದು ಪುಂಡರ ಗೋಷ್ಠಿ, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಭಕ್ತಿ ಎಂಬುದು ತೋರುಂಬ ಲಾಭ. ಹೀಗೆ ಶರಣರು ಹೇಳೋದ್ರ ಮೂಲಕ ಇವೆಲ್ಲೂ ಮುಖ್ಯ ಅಲ್ಲಪ್ಪ, ನಿನ್ನ ಅಂತರಂಗ ಶುದ್ಧಿ ಇದ್ರೆ ಸಾಕು. ಬಸವಣ್ಣವ್ರದ್ದು ಬಹಳ ಸರಳವಾದಂಥ ವಚನ, ಕಳಬೇಡ ಕೊಲ್ಲಬೇಡ ಅನ್ನೋಂಥದ್ದು. ಅದರಲ್ಲಿ ಕೊನೆಗೆ ಅವ್ರು ಹೇಳ್ತಾರೆ, ಇದೇ ದೇವರು ನೊಲಿಸುವ ಪರಿ. ದೇವ್ರು ನೊಲಿಸ್ಲಿಕ್ಕೆ ಯಾವುದಪ್ಪ ದಾರಿ ಅಂತಂದರೆ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಮಾಡ್ಕೊಳ್ಳೋವಂಥದ್ದು. ಈ ಅಂತರಂಗ ಬಹಿರಂಗ ಶುದ್ಧಿ ಯಾವುದರಿಂದ ಸಾಧ್ಯ? ಪೂಜಾ ಪೂಜಾರಿ ಪುರೋಹಿತರನ್ನ ಕೇಳಿದರೆ ಅಥವಾ ನಮ್ಮಂಥ ಸ್ವಾಮಿಗಳನ್ನ ಕೇಳಿಬಿಟ್ರೆ, ನೋಡು ನೀನು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬಾ, ಇಂಥ ದೇವಸ್ಥಾನದಲ್ಲಿ ಹೋಗಿ ಧ್ಯಾನ ಮಾಡು ಇತ್ಯಾದಿ ಹೇಳ್ಬೋದು. ಆದರೆ ಬಸವಣ್ಣವ್ರು ಹೇಳಿದ್ದು ಏಳು ಸೂತ್ರಗಳನ್ನು ಕೊಟ್ಟರು ನಮಗೆ. ಕಳ್ಳತನ ಮಾಡಬೇಡಪ್ಪ, ಸುಳ್ಳು ಹೇಳಬೇಡಪ್ಪ, ಮೋಸ ಮಾಡಬೇಡ, ನಿನ್ನನ್ನೇ ನೀನು ಇಂದ್ರ ಚಂದ್ರ ಅಂತ ಹೊಗಳ್ಕೊಳ್ಬೇಡ, ಇನ್ನೊಬ್ಬರನ್ನ ತೆಗಳಬೇಡ. ಈ ರೀತಿಯ ಏಳು ಸೂತ್ರಗಳನ್ನು ಕೊಟ್ಟು ಇದರಂತೆ ನೀನು ನಡ್ಕೊಳ್ತೀಯ ಅಂತಂದರೆ ನಿನ್ನ ಅಂತರಂಗವೂ ಶುದ್ಧಿ ಆಗುತ್ತೆ, ಬಹಿರಂಗವೂ ಶುದ್ಧಿ ಆಗುತ್ತೆ, ಭಗವಂತ ತಾನಾಗಿಯೇ ಒಲಿತಾನೆ ಅಂತ ಹೇಳಿದರು.